ಮೆಡಿಕಲ್ ಕಾಲೇಜ್ ಯಾಕ್ರಿ ಅಲ್ಲಿ ಎತ್ಕೊಂಡೋಗಿ ಮಾಡಿದ್ರಿ? ನಾನು ಪದೇ ಪದೇ ಅದನ್ನೇ ಹೇಳ್ತೀನಿ. ಇವತ್ತು ಯಾರಿಗೂ ಉಪಯೋಗ ಆಗ್ತಾ ಇದೆ ಮೆಡಿಕಲ್ ಕಾಲೇಜ್? ಆಸ್ಪತ್ರೆ ಪ್ರಾರಂಭ ಮಾಡಬೇಕು ಅಂತೀರಲ್ಲ, ಬನ್ನಿ ಚೊಕ್ಕಳ್ಳಿ ನಂಬರಲ್ಲಿ ಇವತ್ತು ಅದೇ ಏನು ಹೂವಿನ ಮಾರ್ಕೆಟಿಗೆ ಕೊಟ್ಟಿದ್ರಿ ಜಾಗ, ಬನ್ನಿ ಅದು ಹೈವೇಗೆ ಕಾಣುವಂಥ ಜಾಗ, 40 ಎಕರೆ ಸರ್ಕಾರಿ ಜಾಗ ಇದೆ, ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಜಾಗ. ಏನು ನಿಮ್ಮ ಮನೆ ಪಕ್ಕದಲ್ಲಿ ನೀವು ಮೆಡಿಕಲ್ ಕಾಲೇಜ್ ಮಾಡಕ್ಕೆ ಹೊರಟಿದ್ರ ನೀವು?
ಚಿಕ್ಕಬಳ್ಳಾಪುರ ನಗರಸಭೆ ಚುನಾವಣೆ ಸಂದರ್ಭದಲ್ಲಿ ನಿಯಮ ಬಾಹಿರವಾಗಿ ನಡೆದುಕೊಂಡಿರುವ ಸಂಸದ ಡಾ.ಕೆ.ಸುಧಾಕರ್ ಪ್ರಜಾಪ್ರಭುತ್ವವನ್ನು ಅಸ್ಥಿರಗೊಳಿಸುವ ಕೆಲಸ ಮಾಡಿದ್ದಾರೆ. ಸಮಯಕ್ಕೆ ಸರಿಯಾಗಿ ಸಭೆಗೆ ಬಾರದೆ ಬಸ್ನಲ್ಲೇ ನಿಂತು ಎಸಿಗೆ ಕರೆ ಮಾಡಿ ಪೋಸ್ ಕೊಡ್ತಾರೆ. ಬೌನ್ಸರ್ಗಳನ್ನ ಕರೆಸಿ ಏರ್ಪೋರ್ಟ್ನಲ್ಲಿ ನಾಟಕ ಮಾಡಿದ್ದು ಇದೆಲ್ಲವೂ ಕಾನೂನು ಬಾಹಿರವಾಗಿತ್ತು ಎಂದು ಸಚಿವ ಡಾ.ಎಂಸಿ ಸುಧಾಕರ್ ಸಂಸದ ಸುಧಾಕರ್ ವಿರುದ್ಧ ಆರೋಪ ಮಾಡಿದ್ದಾರೆ.
200 ಮೀಟರ್ಸ್ ನೀವು ಬ್ಯಾನ್ ಮಾಡಿದ ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೆಂಗ್ರಿ ಬಿಡ್ತೀರಿ ನೀವು?
ಇಲ್ಲಿ ಬಂದು ಸಭೆಗೆ ಹಾಜರಾಗ್ದಿರಾ ಮಾಧ್ಯಮದವ್ರ ಮುಂದೆ ಫೋನ್ ಮಾಡುವಂಥದ್ದು AC ಅವ್ರಿಗೆ ಇನ್ನೊಬ್ಬರಿಗೆ ಏನಿದು, ಯಾವುದು ಇದು? ಏನು ಅಲ್ಲಿ ಏರ್ಪೋರ್ಟಲ್ಲಿ ಯಾರಿದ್ರು ಅವ್ರ ಜೊತೆ?
ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಗೆದ್ದಿದ್ದ ನಮ್ಮ ಸದಸ್ಯರನ್ನ ಹೈಜಾಕ್ ಮಾಡಿದ ಸಂಸದ ಸುಧಾಕರ್ ಅಸಂಸದೀಯವಾಗಿ ಕಾನೂನು ಬಾಹಿರವಾಗಿ ನಡೆದುಕೊಂಡಿದ್ದಾರೆ. ಸೋಲಿನ ಭೀತಿಯಲ್ಲಿ ಸದಸ್ಯರಿಗೆ ಕಾವಲುಗಾರನಾಗಿ ಕೆಲಸ ಮಾಡಿದ್ದಾರೆ. ಬೌನ್ಸರ್ಗಳನ್ನ ಕರೆತಂದು ರೌಡಿಸಂ ಮಾದರಿ ವರ್ತನೆ ಮಾಡಿದ್ದಾರೆ ಎಂದು ಸಂಸದ ಡಾ.ಕೆ.ಸುಧಾಕರ್ ವಿರುದ್ಧ ಗುಡುಗಿದ ಉಸ್ತುವಾರಿ ಸಚಿವ ಡಾ.ಎಂಸಿ.ಸುಧಾಕರ್ ಹೂವಿನ ಮಾರುಕಟ್ಟೆ ವಿಚಾರದಲ್ಲಿ ಖ್ಯಾತೆ ತೆಗೆಯುವ ಅವಕಾಶ ಅವರಿಗಿಲ್ಲ. ಅವರು ಚೊಕ್ಕಹಳ್ಳಿ ಬಳಿ ಮೆಡಿಕಲ್ ಕಾಲೇಜಿಗೆ 40 ಎಕರೆ ಜಮೀನಿದ್ರು ನಮ್ಮೂರಿಗೆ ಹತ್ತಿರ ಆಗುತ್ತೆ ಅಂತ ಪೆರೇಸಂದ್ರ ಬಳಿ ಕಟ್ಟಿಸಿದ್ದು ಏಕೆ? ಅಲ್ಲಿ ಆಸ್ಪತ್ರೆ ಕಟ್ಟಿದ್ರೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ? ಅದರಿಂದ ಸರ್ಕಾರದ ಬೊಕ್ಕಸಕ್ಕೆ 300 ಕೋಟಿ ರು ನಷ್ಟ ಎಂದು ಕಿಡಿಕಾರಿದ್ರು.
ಇವತ್ತು ಯಾರಿಗೂ ಉಪಯೋಗ ಆಗ್ತಾ ಇದೆ ಮೆಡಿಕಲ್ ಕಾಲೇಜ್? ಆಸ್ಪತ್ರೆ ಪ್ರಾರಂಭ ಮಾಡಬೇಕು ಅಂತೀರಲ್ಲ, ಬನ್ನಿ ಚೊಕ್ಕಳ್ಳಿ ನಂಬರಲ್ಲಿ ಇವತ್ತು ಅದೇ ಏನು ಹೂವಿನ ಮಾರ್ಕೆಟಿಗೆ ಕೊಟ್ಟಿದ್ರಿ ಜಾಗ, ಬನ್ನಿ ಅದು ಹೈವೇಗೆ ಕಾಣುವಂಥ ಜಾಗ, 40 ಎಕರೆ ಸರ್ಕಾರಿ ಜಾಗ ಇದೆ, ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಜಾಗ. ಏನು ನಿಮ್ಮ ಮನೆ ಪಕ್ಕದಲ್ಲಿ ನೀವು ಮೆಡಿಕಲ್ ಕಾಲೇಜ್ ಮಾಡಕ್ಕೆ ಹೊರಟಿದ್ರ ನೀವು? ಯಾರನ್ನ ಉದ್ಧಾರ ಮಾಡಕ್ಕೆ ಹೋಗ್ರಿ? ಹಂಗಾರೆ ನೀವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲೆಗೆ ಮಂತ್ರಿಯಾಗಿ ಕೆಲಸ ಮಾಡಿದ್ರ, ಬರೀ ಪೆರೆಸಂದ್ರಕ್ಕೆ ನೀವು ಶಾಸಕರಾಗಿ ಕೆಲಸ ಮಾಡಿದ್ರೆ ಇದನ್ನು ಉತ್ತರ ಕೊಡಬೇಕಾಗತ್ತೆ. ಬನ್ನಿ 40 ಎಕರೆ, ನನಗೆ ಅವತ್ತು ಆಶ್ಚರ್ಯ ಆಯಿತು. ನಾನು ಅವತ್ತು ಶಾಸಕನಾಗಿರಲಿಲ್ಲ. ನಾನೇನಪ್ಪ ಚಿಕ್ಕಬಳ್ಳಾಪುರ ಸುತ್ತಲೂ ಇಷ್ಟು ಜಮೀನಿಲ್ವಾ, 20 ಎಕರೆ ಇಲ್ಲ ಅಂತಕ್ಕಂಥ ಆಶ್ಚರ್ಯ ಆಯಿತು. ಮೊನ್ನೆ ಅಲ್ಲಿ ನಾನು ಇದನ್ನೆಲ್ಲ ದಾಖಲೆಗಳು ತೆಗೆಸಿದಾಗ ಆಶ್ಚರ್ಯ ಆಯಿತು. ಅಲ್ಲೋಗಿ ನಿಂತು ನೋಡಿದೆ ನಾನು, ನಗರ ಹೊಂದ್ಕೊಂಡಿದೆ ರೀ. ಇವತ್ತು 300 ಕೋಟಿ ಇವತ್ತು ಸರ್ಕಾರದ ಹಣ ಇವತ್ತು ನಿಮ್ಮಿಂದ ಪೋಲಾಯ್ತು ರೀ. ಅಲ್ಲಿ ಆಸ್ಪತ್ರೆ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಇದೇ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸ್ಬಿಟ್ಟು ಇವತ್ತು 300 ಕೋಟಿ ಸರ್ಕಾರದ ಹಣ ಇವತ್ತು ಉಳಿತಾ ಇತ್ತು. ಇವತ್ತು ನೀವು ತಂದು ಕೊಡ್ತೀರಾ 300 ಕೋಟಿ?
ಇನ್ನು ರಾಜರಾಜೇಶ್ವರಿ ನಗರ ಶಾಸಕ ಮುನಿರತ್ನಂ ಬಂಧನವನ್ನ ಸಮರ್ಥಿಸಿಕೊಂಡ ಡಾ.ಎಂಸಿ ಸುಧಾಕರ್ ಬಿಬಿಎಂಪಿ ಗುತ್ತಿಗೆದಾರರಿಗೆ ಧಮಕಿ ಹಾಕಿದ್ದರು. ದಲಿತರ ಜಾತಿ ನಿಂದನೆ ಮಾಡಿದ ಆಡಿಯೋ ವೈರಲ್ ಆಗಿದೆ. ಅವರ ವಿರುದ್ಧ ಕ್ರಮ ಜರುಗಿಸುವಂತೆ ಅವರಿಂದ ಅನ್ಯಾಯಕ್ಕೊಳಗಾದ ವ್ಯಕ್ತಿಯೇ ದೂರು ಕೊಟ್ಟಿದ್ದಾರೆ. ಆತನೊಬ್ಬ ಫ್ರಾಡ್ ಅಂತ ಗೊತ್ತಿದ್ರು ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟು ಎಂಎಲ್ಎ ಮಾಡಿದ್ರು. ಆತನ ಬುದ್ಧಿ ತೋರಿಸಿ ಬಿಜೆಪಿಗೆ ಹೋಗಿ ಸಚಿವರೇ ಆಗಿದ್ರು. ಅವರ ದರ್ಪ ದೌರ್ಜನ್ಯಕ್ಕೆ ತಕ್ಕ ಶಾಸ್ತಿಯಾಗಿದೆ ಎಂದು ಸಮರ್ಥಿಸಿಕೊಂಡರು.
ಮುನಿರತ್ನ ಅವರ ಅರೆಸ್ಟ್ ಬಗ್ಗೆ ಮಾಧ್ಯಮದಲ್ಲಿ ಇವತ್ತು ಏನು ಅವರು ಮಾತಾಡಿರ್ತಕ್ಕಂಥ ಮಾತುಗಳು, ಮುನಿರತ್ನ ಅವರು ಯಾವ ರೀತಿ ಜೀವನದಲ್ಲಿ ಬೆಳೆದು ಬಂದರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ.
ಇವತ್ತು ಯಾವ ಮಟ್ಟಕ್ಕೆ ಅವರು ಆಸ್ತಿ ಗಳಿಸಿದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ನಾವು ಕೇಳ್ತಾ ಇದ್ವಿ, ನನಗೂ ಕೆಲವರು ಅಧಿಕಾರಿಗಳು ಹೇಳಿದರು, ಕೆಲವರು ಖಾಸಗಿ ಏನೋ ಇವತ್ತು ಏನು ಎಸ್ಟಿಮೇಟನ್ನು ಪ್ರಿಪೇರ್ ಮಾಡ್ತಾರೆ BBMPಯಲ್ಲಿ ಏಜೆನ್ಸಿಯವರಿಗೆ ಕೊಟ್ಟಿದ್ದರು. ಹಿಂದೆ ಒಂದು 2-3 ವರ್ಷದಿಂದ ನನಗೆ ಯಾರೋ ಸಿಕ್ಕಿದ್ರು. ನಾನು ಏನು ಒಬ್ಬ ಯಾರೋ ನಮ್ಮೂರು ಹುಡುಗ ಬಂದು ಮಾತಾಡ್ದೆ, ಏನು ಮಾಡ್ತೀಯಪ್ಪ ಅಂದರೆ ಈ ಥರ ನಾವು BBMPಗೆ ಎಲ್ಲ ಎಸ್ಟಿಮೇಟ್ ಮಾಡ್ತೀವಿ ಅಂತ. ಆಗ ನಾನು ಕೇಳಿದೆ, ಈ ರೀತಿ ಏನೋ ಹೇಳ್ತಾರಲ್ಲಪ್ಪ, ಏನಿದು ಕತೆ, ಒಂದೆರಡು ಕ್ಷೇತ್ರದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಅಂತ. ಇದು ಭೀಮಪ್ಪನ ಮನೆಯಿಂದ ರಾಮಕ್ಕನ ಮನೆ, ರಾಮಕ್ಕನ ಮನೆಯಿಂದ ಪ್ರದೀಪ್ ಅವ್ರ ಮನೆ ಮುಖಾಂತರ ಭೀಮಪ್ಪನ ಮನೆ, ಈ ರೀತಿ ಡಿಫ್ರೆಂಟ್ ಕೋಡ್ಗಳಲ್ಲಿ ಒಂದೇ ಕೆಲಸಕ್ಕೆ 3 ಸತಿ 4 ಸತಿ ಹಣ ಆಗ್ತಕ್ಕಂಥದ್ದು. ಒಂದು ಬಾರಿ ಕೆಲಸ ಮಾಡಿ ಹಣ ಅದನ್ನು ಬಿಲ್ ಮಾಡ್ತಕ್ಕಂಥದ್ದು, ಈ ರೀತಿ ಆಗ್ತಾ ಇರ್ತಕ್ಕಂಥದ್ದು ಸತ್ಯ ಸರ್. ನಾವು ಯಾರಿಗೂ ಹೇಳೋಂಗಿಲ್ಲ, ಬಿಡೋಂಗಿಲ್ಲ. ಇದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ದೌರ್ಜನ್ಯ ಮಾಡ್ತಾರೆ, ಬಂದರೆ ಮನೆ ಮೇಲೆ ಗಲಾಟೆ ಮಾಡಿಸ್ತಾರೆ, ಯಾರಾದರೂ ಮಾಹಿತಿ ಕಲ್ತ್ಕೊಂಡ್ರೆ ಗಲಾಟೆ ಮಾಡ್ತಾರೆ. ಈ ರೀತಿ ಎಲ್ಲ ನಡೆದಂಥ ವಿಚಾರಗಳು ಹೇಳ್ತಾಯಿದ್ರು. ಹಿಂದೆ ಸಂಸದರಾಗಿದ್ದಂಥ DK Suresh ಅವರು ಹಿಂದೆ 1.5 ವರ್ಷದ ಹಿಂದೆ, 1.5-2 ವರ್ಷದ ಹಿಂದೆ ಅವರು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೇ, ಮುನಿರತ್ನ ಅವರು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ದಾಖಲೆ ಸಮೇತ. ಅದು ಕೂಡ ತನಿಖೆ ಆಗ್ತಾ ಇದೆ. ಈ ರೀತಿ ಅವರ ನಡವಳಿಕೆ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿತ್ತು. ಆದರೆ ಈಗ ನೇರವಾಗಿ ಅವರ ನಿಜ ಸ್ವರೂಪ ಇವತ್ತು ಆಡಿಯೋ ಮುಖಾಂತರ ಅದು ಇವತ್ತು ಲಭ್ಯ ಆಗಿದೆ.
KS Narayanaswamy, ENEWS TV, Chikkaballapur.
ಬನ್ನಿ ಚೊಕ್ಕಳ್ಳಿ ನಂಬರಲ್ಲಿ ಇವತ್ತು ಅದೇ ಏನು ಹೂವಿನ ಮಾರ್ಕೆಟಿಗೆ ಕೊಟ್ಟಿದ್ರು ಜಾಗ, ಬನ್ನಿ, ಅದು ಹೈವೇಗೆ ಕಾಣುವಂಥ ಜಾಗ, 40 ಎಕರೆ ಸರ್ಕಾರಿ ಜಾಗ ಇದೆ, ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಜಾಗ. ಏನು ನಿಮ್ಮ ಮನೆ ಪಕ್ಕದಲ್ಲಿ ನೀವು ಮೆಡಿಕಲ್ ಕಾಲೇಜ್ ಮಾಡಕ್ಕೆ ಹೊರಟಿದ್ರ ನೀವು?